ನಮಸ್ಕಾರ, ನ್ಯೂಸ್ ಅಟ್ ತ್ರೀ ಪಿ ಎಂಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಳ್ಳಿ. P S I ನೇಮಕಾತಿ ಅಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಾ ಇದ್ರೆ ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ, ಯಾವ್ಯಾವ ಪಕ್ಷಕ್ಕೆ ಮಸಿ ಬಳ್ಕೊಂಡಿದೆ, ಯಾರ್ಯಾರು ಇದ್ದಾರೆ ಇದರ ಹಿಂದೆ ಅಂತ ಇನ್ನು ಮೇನ್ಗಳನ್ನಷ್ಟೇ ಹಿಡಿದಿದ್ದಾರೆ, ತಿಮಿಂಗಲಗಳು ಇನ್ನು ಹೊರಬರ್ಬೇಕಾಗಿರುವಂಥದ್ದು. ಇದರ ಜೊತೆಗೆ ಬರೀ ಪಿ ಎಸ್ ಐ ಮಾತ್ರ ಅಲ್ಲ, PWD ಪರೀಕ್ಷೆಯಲ್ಲೂ ಕೂಡ ಹಿಂಗೆ ಆಗಿದೆ, ಅಕ್ರಮ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಪತ್ರಿಕೆ ಲೀಕ್ ಮಾಡಿ ಅಭ್ಯರ್ಥಿಗಳಿಗೆ ಅನುಕೂಲವನ್ನ ಮಾಡಿಕೊಡ್ಲಾಗಿದೆ, ಲಾಡ್ಜ್ನಿಂದಲೇ ಉತ್ತರವನ್ನ ಹೇಳಿಕೊಟ್ಟು ಅಕ್ರಮವನ್ನ ಎಸಗಲಾಗಿದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಲಾಡ್ಜ್ನಿಂದಲೇ ಉತ್ತರವನ್ನ ಹೇಳಿಕೊಡಲಾಗಿರುವಂತದ್ದು. ಇದು ಇನ್ನೂ ಸಾಕಷ್ಟು ಪರೀಕ್ಷೆಗಳು ನಡೆದಿದ್ದಾವೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸ್ತಾ ಇದ್ರೆ ಅದರಲ್ಲೂ ಕೂಡ ಅಕ್ರಮ ಆಗಿದೆ ಅನ್ನುವಂತ ಅನುಮಾನ. ನಿನ್ನೆ ಹೇಳ್ತಾ ಇದ್ವಿ ನಾವು ಪಿ ಎಸ್ ಐ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದರಲ್ಲಿ ಕೆ ಪಿ ಎಸ್ ಸಿ ಅಡಿಯಲ್ಲಿ ನಡೆಯುವಂತ ಸಾಕಷ್ಟು ಪರೀಕ್ಷೆಗಳಲ್ಲಿ ಅಕ್ರಮ ನಡೆದಿರುವಂತ ಸಾಧ್ಯತೆ ಇದೆ ಅಂತ. ಅದೇ ರೀತಿಯಾಗಿ ಆಗ್ತಾ ಇದೆ. ಕಲಬುರಗಿಯಲ್ಲಿ ವೈರಲ್ ಆಗಿದೆ ಒಂದು ವಿಡಿಯೋ, ವೈರಲ್ ವಿಡಿಯೋ ಹಾಗೂ ಪ್ರಶ್ನೆ ಪತ್ರಿಕೆ ಸೇಮ್ ಟು ಸೇಮ್ ಒಂದು ವಿಡಿಯೋ ಹೊರ ಬಂದಿದೆ. ಆ ವಿಡಿಯೋದಲ್ಲಿ ಆತ ಮಾತನಾಡುವಂತ ವಿಚಾರ ಇದೆಯಲ್ಲ, ಅದು PWD ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಮನಿಸೋದಾದ್ರೆ ಮೊನ್ನೆ ಅಷ್ಟೇ ಎಕ್ಸಾಮ್ ನಡೆದಿತ್ತು. ಆ P P W D exam ನಡೆದಿತ್ತಲ್ಲ, ಅದಕ್ಕೂ ಆ ಆನ್ಸರ್ಸ್ಗೂ ಕ್ವಶನ್ಸ್ಗೂ ಎಲ್ಲ ಸೇಮ್ ಟು ಸೇಮ್ ಇದೆ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಆ ಎರಡೂ ದಾಖಲೆ ಕೂಡ ಲಭ್ಯವಾಗಿದೆ. ಕಳೆದ ವರ್ಷ ನಡೆದಿತ್ತು P W D junior engineer ಪರೀಕ್ಷೆ. PWD ಇಂಜಿನಿಯರ್ ಪರೀಕ್ಷೆಯಲ್ಲೂ ಕೂಡ ನಡೆದಿತ್ತು ಅಕ್ರಮ. ಲಾಡ್ಜ್ನಿಂದಲೇ ಉತ್ತರವನ್ನ ಹೇಳಿಕೊಟ್ಟಿದ್ದ ಆ ಹುಡುಗ ಲಾಡ್ಜ್ನಲ್ಲಿ ಕುತ್ಕೊಂಡು ಉತ್ತರವನ್ನ ಹೇಳ್ಕೊಟ್ಟಿದ್ದ. ಯಾರಿಗ್ ಸಂಪರ್ಕ ಮಾಡಿದ್ದ, ಯಾವ ರೀತಿಯಾಗಿ ಆಪರೇಟ್ ಮಾಡಲಾಗಿತ್ತು, ಎಷ್ಟರ ಮಟ್ಟಿಗೆ ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ, ಇದೆಲ್ಲವೂ ಕೂಡ ತನಿಖೆ ಆಗ್ಬೇಕಾಗಿದೆ. ನ್ಯೂಸ್ ಏಟೀನ್ ಕನ್ನಡಕ್ಕೆ ಸಿಕ್ಕಿದೆ ಆ ಕ್ವಶನ್ ಪೇಪರ್. ವಿಡಿಯೋದಲ್ಲಿ ಹೇಳಿದ್ದಕ್ಕೆ ಉತ್ತರ ತಾಳೆ ಆಗ್ತಾ ಇದೆ. ವಿಡಿಯೋದಲ್ಲಿ ಆತ ಆನ್ಸರ್ ಮಾಡ್ತಾನ, ಆ ಪ್ರಶ್ನೆ ಮತ್ತೆ ಆ ಉತ್ತರಕ್ಕೆ ತಾಳೆ ಆಗ್ತಾ ಇದೆ. ಪ್ರಶ್ನೆ ಹಾಗೂ ಉತ್ತರ ಎರಡೂ ಕೂಡ ತಾಳೆ ಆಗ್ತಾ ಇರುವಂತದ್ದು. ಇದು ಕಲಬುರಗಿಯಲ್ಲಿ ನಡೆದಿರುವಂತದ್ದು ಅನ್ನುವಂಥದ್ರ ಬಗ್ಗೆನೂ ಕೂಡ ಮಾಹಿತಿ ಬರ್ತಾ ಇದೆ. ಇದು ಕಲಬುರಗಿ ಒಂದು ಲಾಡ್ಜ್ನಲ್ಲಿ ಆ ಈ ರೀತಿಯಾಗಿ ಉತ್ತರವನ್ನ ಹೇಳ್ಕೊಟ್ಟಿರುವಂತದ್ದು ಅಂತನೂ ಕೂಡ ಹೇಳಲಾಗ್ತಾ ಇರುವಂತದ್ದು.
Middle October. Vijayanagara
ಇದ್ರ ಬಗ್ಗೆ ಅಷ್ಟೇ ತನಿಖೆಯನ್ನ ಕೂಡ ಮಾಡಬೇಕಾಗಿದೆ.
Vijayanagara Empires Vijayanagara Empires. Sunflower oil, sunflower oil, sunflower oil. Sixty six zero sixty sixty. Middle October, middle October, middle October.
Vijayanagara Empires, Vijayanagara Empires, Vijayanagara Empires. Sunflower oil, sunflower oil, sunflower oil. Sixty, six zero, sixty, sixty. Middle October, middle October, middle October.
ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನೀಡ್ತಾರೆ ನಮ್ಮ ಕಲಬುರಗಿಯ ಪ್ರತಿನಿಧಿ ಅರುಣ್ ಕುಮಾರ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅರುಣ್ ಕುಮಾರ್, ನಿನ್ನೆನೂ ಕೂಡ ನಾವು ಇದನ್ನೇ ಮಾತನಾಡ್ತಾ ಇದ್ವಿ, ಪಿ ಎಸ್ ಐ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ನೇಮಕಾತಿಯಲ್ಲಿ ಅಕ್ರಮ ನಡೆದಿದ್ದರ ಬಗ್ಗೆ ನೀವು ಕೆಲವೊಂದು ಮಾಹಿತಿ ಹೇಳ್ತಾ ಇದ್ರಿ. ಇನ್ನು ಕೆ ಪಿ ಎಸ್ ಸಿ ವಿಚಾರದಲ್ಲೂ ಕೂಡ ಸಾಕಷ್ಟು ಪರೀಕ್ಷೆಗಳಲ್ಲಿ ಇದೇ ರೀತಿಯಾಗಿ ಆಗಿರಬಹುದಾದಂತ ಸಾಧ್ಯತೆ ಇದೆ ಅಂತ, ಇದ್ರಲ್ಲಿ ಯಾರ ಕೈವಾಡ ಇದೆ ಅಂತ. ಇನ್ನು ಅಲ್ಲಿ ಆನ್ಸರ್ ಹೇಳ್ತಾ ಇದ್ದಾನಲ್ಲ, ಯಾರವನು, ಆ, ಇಲ್ಲಿ ಎಲ್ಲಿ ಅಕ್ರಮ ನಡೆದಿರುವಂಥದ್ದು, ಏನೇನೆಲ್ಲ ಮಾಹಿತಿ ಲಭ್ಯವಾಗ್ತಾ ಇದೆ?
ಹೌದು, ಏನು ಕೆ ಪಿ ಎಸ್ ಸಿ ಅಲ್ಲಿ ಹಗರಣ ನಡೆದಿದೆ, ಆ ಹಗರಣಕ್ಕೆ ಕಲಬುರಗಿಗೂ ಕೂಡ ಸಾಕಷ್ಟು ನಂಟಿದೆ. ಈ ಹಿಂದೆ ನಡೆದಂತಹ ಎಲ್ಲಾ ಎಕ್ಸಾಮ್ಗಳಲ್ಲೂ ಕೂಡ ಕಲಬುರಗಿಯ ವ್ಯಕ್ತಿ ಕಿಂಗ್ ಪಿನ್ ಆಗಿದ್ದ ಅಂತ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಕಲಬುರಗಿ ಭಾಗದಲ್ಲಿ ನಡೀತಕ್ಕಂತಹ ಹಲವು ಏನು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈತನೇ ಅಭ್ಯರ್ಥಿಗಳನ್ನ ಕಾಂಟ್ಯಾಕ್ಟ್ ಮಾಡಿ ಅವರಿಗೆ ಆ ಅವರಿಗೆ ನೌಕರಿ ಕೊಡಿಸುವಂತ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದ. ಅಲ್ಲದೆ ಅವತ್ತು ಎಕ್ಸಾಮ್ ಅಲ್ಲಿ ಕೂತಾಗ ಅವರಿಗೆ ಡಿವೈಸ್ ಗಳನ್ನ ಏನು ಬ್ಲೂಟೂತ್ ಡಿವೈಸ್ ಗಳನ್ನ ಇದೆ, ಆ ಡಿವೈಸ್ ಗಳ ಮುಖಾಂತರ ಅವರಿಗೆ ಆನ್ಸರ್ ಅನ್ನ ಹೇಳಿ ಅವರಿಗೆ ನೌಕರಿ ಕೊಡಿಸ್ತಾ ಇದ್ದ. ಹೀಗೆ ಹಲವು ಏನು ಏನ್ ಇತ್ತೀಚೆಗೆ ನಡೆದಂತ ಎಲ್ಲಾ ಎಕ್ಸಾಮ್ಗಳು ಕೂಡ ಇದರದ್ದು ಈ ರೀತಿ ಮಾಡಿರುವಂತ ಶಂಕೆ ಕೂಡ ವ್ಯಕ್ತವಾಗ್ತದೆ. ಯಾಕಂತಂದ್ರೆ ಪಿ ಎಸ್ ಐ ಏನ್ ಪರೀಕ್ಷೆಯಲ್ಲಿ ಅಕ್ರಮದ ಬಗ್ಗೆ ತನಿಖೆ ನಡೆದ ನಡೆಸಿದಂತಹ ಸಿಬಿಐಗೆ ಈಗ ಹಿಂದೆ ನಡೆದಂತ ಏನು ಪರೀಕ್ಷೆಗಳು ಅದಕ್ಕೂ ಕೂಡ ಹಿಂದೆ ಸಣ್ಣ ಒಂದೊಂದಾಗಿ ಒಂದೊಂದಾಗಿ ಲಿಂಕ್ಗಳನ್ನು ಸಿಗ್ತಾ ಇದಾವೆ. ಹಾಗಾಗಿ ಈಗ ಏನು ಸಹೋದರ ಇಬ್ಬರು ಸಹೋದರರಾದಂತಹ Mahentesh Patil ಮತ್ತೆ RD Patil ಅನ್ನ ಬಂಧಿಸಿ ಈಗ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಅವರಿಬ್ಬರನ್ನು ವಶಕ್ಕೆ ಪಡಿಸಿಕೊಂಡು ಈಗ ತನಿಖೆಯನ್ನು ಆರಂಭಿಸಿದ್ದಾರೆ. ಈ ಇಬ್ಬರನ್ನ ಕೂಡ ತನಿಖೆಗೆ ಆರಂಭಿಸಿದಂತಹ ಸಂದರ್ಭದಲ್ಲಿ ಇವರಿಗೆ ಯಾವ ರೀತಿ ಕ್ಯಾಂಡಿಡೇಟ್ ಗಳನ್ನ ಮೊದಲು ಏನ್ ಮಾಡ್ತಾರೆ ಸಿಬಿಐ ಅಧಿಕಾರಿಗಳು ಕ್ಯಾಂಡಿಡೇಟ್ ಗಳನ್ನ ವಶಕ್ಕೆ ಪಡೆದು ತನಿಖೆಯನ್ನ ಮಾಡ್ತಾರೆ. ಆ ತನಿಖೆ ಸಂದರ್ಭದಲ್ಲಿ ನಮ್ಗೆ ತಮ್ಗೆ ಅವರಿಗೆ ಯಾರು ಡಿವೈಸ್ ಗಳನ್ನ ಸಪ್ಲೈ ಮಾಡಿದ್ರು ಮತ್ತೆ ಎಷ್ಟು ಹಣಕ್ಕೆ ಅವರನ್ನ ಏನು ಡೀಲ್ ಅನ್ನ ಆಗಿತ್ತು ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ನೀಡ್ತಾರೆ. ಆ ಮಾಹಿತಿಯನ್ನ ಆಧರಿಸಿ ಮೊನ್ನೆ ಆ Mahentesh Patil ಅನ್ನ ಬಂಧಿಸಿದ್ರೆ, ನಿನ್ನೆ ಆತನ ಸಹೋದರ ಏನು ಮೇನ್ ಕಿಂಗ್ ಪಿನ್ ಏನಿದ್ದಾನೆ RD Patil ಅವನನ್ನ ಬಂಧಿಸಿ ಈಗ ವಿಚಾರಣೆಯನ್ನ ಮಾಡ್ತಾರೆ. ಅಲ್ಲದೆ ಈಗ ಆತನ RD Patil ಅನ್ನ Kalaburagi J M F C ಕೋರ್ಟ್ಗೆ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ಈಗ ಮತ್ತೆ ತಮ್ಮ ವಶಕ್ಕೆ ಪಡ್ಕೊಳ್ತಾ ಇದ್ದಾರೆ. ಈ ಒಂದು ಇಡೀ ಒಂದು ಏನು ಈ ಅಕ್ರಮ
ಇಲ್ಲಿ ಅರುಣ್, ಕಲಬುರಗಿಯಿಂದಲೇ ಈ ವಿಡಿಯೋ ವೈರಲ್ ಆಗಿರುವಂತದ್ದನ್ನ ಗಮನಿಸ್ತಾ ಇದ್ರೆ ಅವ್ರಿಗೆ ಯಾವ ರೀತಿಯಾದಂತ ಲಿಂಕ್ ಇರಬಹುದು ಅಂತ ಅನ್ನಿಸ್ತಾ ಇದೆ ಅಂತ. ಇಲ್ಲಿ ಪೊಲೀಸರು ಪಿ ಎಸ್ ಐ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇನ್ವೆಸ್ಟಿಗೇಷನ್ ಮಾಡುವಂತ ಸಂದರ್ಭದಲ್ಲೇ ಈ ವಿಡಿಯೋ ಹೊರಬಂದಿರುವಂತ ಹಿನ್ನೆಲೆಯಲ್ಲಿ ಅದ್ರ ಬಗ್ಗೆನೂ ಕೂಡ ಏನಾದ್ರೂ ವಿಚಾರಣೆ ಮಾಡ್ಲಾಗ್ತಾ ಇದೆಯಾ?
ಈ ಒಂದು ಏನು ವಿಡಿಯೋನ ಹೊರಗೆ ಬಂತು, ಈ ವಿಡಿಯೋದಲ್ಲಿ ಆ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಪತ್ತೆ ಆಗಿಲ್ಲ. ಆ ವ್ಯಕ್ತಿಯ ಹುಡುಕಾಟದಲ್ಲಿ ಸಿಬಿಐ ಅಧಿಕಾರಿಗಳಿದ್ದಾರೆ. ಆ ವ್ಯಕ್ತಿ ಏನು ಲಾಡ್ಜ್ ನ ರೂಮ್ ನಲ್ಲಿ ಕೂತ್ಕೊಂಡು ಏನು ಪರೀಕ್ಷಾರ್ಥಿಗಳ ಪರೀಕ್ಷಾ ಕೇಂದ್ರಗಳಲ್ಲಿ ಕುಂತಂತ ಪರೀಕ್ಷಾರ್ಥಿಗಳಿಗೆ ಆತ ಆನ್ಸರ್ ಅನ್ನ ಹೇಳ್ತಾ ಇದ್ದ. ಆ ಆನ್ಸರ್ ಆವತ್ತ ಹೇಳುವಂತ ಆಡಿಯೋದಲ್ಲೂ ಮತ್ತೆ ಏನು ಈ ಹಿಂದೆ ಏನು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಡೆದಂತಹ ಏನು PWD ಇಂಜಿನಿಯರ್ ಏನು ಪರೀಕ್ಷೆ ಇತ್ತು, ಆ ಪರೀಕ್ಷೆಯ ಕ್ವಶನ್ ಪೇಪರ್ ಗಳನ್ನು ನೋಡಿದಾಗ ಆತ ಹೇಳೋದು ಏನು ಕ್ವಶನ್ ಗಳಿಗೆ ಆನ್ಸರ್ಗೂ ಕೂಡ ಈ ಒಂದು ಏನು ಕ್ವಶನ್ ಪೇಪರ್ಗೂ ಲಿಂಕ್ ಇದೆ. ಹಾಗಾಗಿ ಈ ಒಂದು ಏನು PWD ಏನು ಪರೀಕ್ಷೆಯಲ್ಲಿ ಅಕ್ರಮ ನಡೆದಿದೆ ಅನ್ನೋದ್ರ ಬಗ್ಗೆ ಈಗ ಸಂಪೂರ್ಣ ಏನು ಅದರಿಂದ ಗೊತ್ತಾಗುತ್ತೆ. ಈಗ ಇನ್ನು ಆ ನೆಕ್ಸ್ಟ್ ಏನ್ ಮಾಡ್ತಾರೆ ಅಂತಂದ್ರೆ ಆತರ ಎಲ್ಲಿಯ ವ್ಯಕ್ತಿ, ಆತನ ಹಿಂದೇನು, ಆತ ಯಾವ ಯಾವ ಪರೀಕ್ಷೆಗಳಲ್ಲಿ ಅಭ್ಯರ್ಥಿಗಳಿಗೆ ಏನು ಆನ್ಸರ್ ಗಳನ್ನ ನೀಡಿದ ಅನ್ನೋದ್ರ ಬಗ್ಗೆ ಸಿಬಿಐ ಅಧಿಕಾರಿಗಳಿಗೆ ತನಿಖೆಯನ್ನ ಆರಂಭಿಸಿದ್ದಾರೆ ಪೃಥ್ವಿ.
ಅಲ್ಲ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಏನಾದ್ರೂ ಸಪರೇಟ್ ಆಗಿ ದೂರನ್ನ ದಾಖಲಿಸಿಕೊಂಡಿದ್ದಾರಾ? ಯಾಕಂದ್ರೆ ಇಂಥ ಪ್ರಕರಣಗಳಲ್ಲಿ ಸಹಜವಾಗಿ ಅನುಮಾನ ಬಂದಂತ ಸಂದರ್ಭದಲ್ಲಿ ಕೆಲವೊಂದು ಬಾರಿ ಪೊಲೀಸರೇ ಸ್ವತಃ ಸುಮೋಟೋ ಕೇಸನ್ನ ದಾಖಲಿಸಿಕೊಂಡಿರುವಂತದ್ದನ್ನ ಕೂಡ ಗಮನಿಸಿದ್ವಿ. ಈ ಕೇಸಲ್ಲಿ ಹಂಗೆ ಆಗಿದೆಯಾ ಏನಾದ್ರು?
ಈಗ ಏನು ಸಿಬಿಐ ಅಧಿಕಾರಿಗಳು ಏನು ಕ್ವಶನ್ ಪೇಪರ್ ಗಳನ್ನ ಲೀಕ್ ಏನು ಏನ್ ಬಂದಿದೆ, ಈ ಕ್ವಶನ್ಗೂ ಆ ವಿಡಿಯೋ ಏನು ನೋಡ್ತಾ ಇದ್ರೆ ಆ ವಿಡಿಯೋ ಕರೆಕ್ಟ್ ಆಗಿದ್ಯಾ, ಈ ಹಿಂದೆ ಮಾಡಿದಂತ ವಿಡಿಯೋನ, ಅಥವಾ ಇತ್ತೀಚೆಗೆ ಯಾರಾದ್ರೂ ಕ್ವಶನ್ ಪೇಪರ್ ಗಳು ನೋಡಿ ಈಗೇನು ಈ ಒಂದು ಹಗರಣದ ಬಗ್ಗೆ ಚರ್ಚೆ ನಡೀತಾ ಇದೆ, ಈ ಚರ್ಚೆಯಲ್ಲಿ ಯಾರಾದ್ರೂ ಈ ರೀತಿ ಏನಾದ್ರೂ ವಿಡಿಯೋ ಮಾಡ್ಬಿಟ್ರ, ಇಷ್ಟು ದಿನ ಅದ ಆದ್ಮೇಲೆ ಈ ಈಗ ತಾನೇ ಅದು ವಿಡಿಯೋನ ಹೊರ ಬರ್ತಾ ಇದೆ. ಹೀಗಾಗಿ ಎಲ್ಲೋ ಒಂದ್ ಕಡೆ ಸಿಬಿಐ ಅಧಿಕಾರಿಗಳು, ಸಿ I D ಅಧಿಕಾರಿಗಳು ಕೂಡ ಅನುಮಾನ ಬರ್ತಾ ಇದೆ. ಅದನ್ನ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಈ ವಿಡಿಯೋ ಯಾರ್ದು, ಯಾವ ಸಂದರ್ಭದಲ್ಲಿ ಇದು ವಿಡಿಯೋಗಳನ್ನು ಮಾಡಿದ್ರು, ಆತ ನಿಜವಾಗ್ಲೂ ಆತ ಪರೀಕ್ಷೆಗೆ ಪರೀಕ್ಷಾರ್ಥಿಗಳಿಗೆ ಏನು ಆನ್ಸರ್ ಅನ್ನು ಹೇಳ್ತಾ ಇದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಕೂಡ ಕಲೆ ಹಾಕ್ತಾ ಇದ್ದಾರೆ.
Okay
ಅಲ್ಲದೆ ಈ ಈಗೇನು ಎಲ್ಲವೂ ಮಾಹಿತಿ ಬಂದ ನಂತರ ಈಗ RD Patil ಏನ್ ಸಿಕ್ಕಿದ್ದಾರೆ, ಈ ಈ ಒಂದು ಇದೇ ಒಂದು ಗ್ಯಾಂಗಿನ ಅವತ ಕೂಡ ಇರ್ಬೋದಾ ಅಂತ ಅನ್ನೋದ್ರ ಬಗ್ಗೆ ಕೂಡ ಈ ಸಿಬಿಐ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾ ಇದ್ದಾರೆ.
okay thank you Arun Kumar.